ಮುಖ್ಯಮಂತ್ರಿಗಳ ವಿರುದ್ಧ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಾಗಿದೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಯ ವಿರುದ್ಧ ಅಧಿಕಾರಿಗಳು ಯಾವ ರೀತಿ ತನಿಖೆಯನ್ನ ಕೈಗೊಳ್ಳಬಹುದು? ಆರೋಪಿತ ಮುಖ್ಯಮಂತ್ರಿಯನ್ನ ತೀವ್ರವಾದಂತಹ ವಿಚಾರಣೆಗೆ ಒಳಪಡಿಸುವಂತಹ ಧೈರ್ಯ ಪೊಲೀಸ್ ಅಧಿಕಾರಿಗಳಿಗೆ ಇದೆಯಾ? ನಂಬರ್ 1. ನಂಬರ್ 2, ಮಾನ್ಯ ಮುಖ್ಯಮಂತ್ರಿಗಳು ನನ್ನ ವಿರುದ್ಧ ಈ ಪ್ರಕರಣ ಸಿಬಿಐ ಅಥವಾ ಲೋಕಾಯುಕ್ತಕ್ಕೆ ಹೋಗತ್ತೆ ಅನ್ನೋದನ್ನ ಮೊದಲೇ ಗ್ರಹಿಸಿದ್ರು. ಹಾಗಾಗಿ ತಮ್ಮನ್ನ ಹೇಗೆ ರಕ್ಷಣೆ ಮಾಡಿಕೊಳ್ಬೇಕು ಅನ್ನೋದಕ್ಕೆ ಆ ಸ್ಥಾನವನ್ನ ದುರ್ಬಳಕೆ ಮಾಡಿಕೊಂಡ್ರು. ಅವರ ವಿರುದ್ಧ ಲೋಕಾಯುಕ್ತದಲ್ಲಿ 70ಕ್ಕಿಂತ ಹೆಚ್ಚು ಪ್ರಕರಣಗಳು ತನಿಖಾ ಹಂತದಲ್ಲಿ ಇರುವಾಗಲೇ ಲೋಕಾಯುಕ್ತದ ಶಕ್ತಿಯನ್ನ ಕುಂದಿಸುವಂತಹ ಕೆಲಸವನ್ನ ಮುಖ್ಯಮಂತ್ರಿಗಳು ಮಾಡಿದ್ರು. ಆದರೆ ಮುಡಾ ಪ್ರಕರಣ ದಾಖಲಾಗ್ತಿದ್ದ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು ಗ್ರಹಿಸಿದ್ರು, ಇದು ಲೋಕಾಯುಕ್ತಕ್ಕೆ ಹೋಗತ್ತೆ ಅಥವಾ ಸಿಬಿಐಗೆ ಹೋಗತ್ತೆ, ಎರಡರಿಂದನೂ ನಾನು ಹೇಗೆ ರಕ್ಷಣೆಯನ್ನ ಪಡ್ಕೊಳ್ಬೇಕು. ಹಾಗಾಗಿ ಕ್ಯಾಬಿನೆಟ್ನಲ್ಲಿ ಸಚಿವ ಸಂಪುಟದ ಅನುಮತಿ ಇಲ್ಲದೆ ಸಿಬಿಐ ತನಿಖೆ ಮಾಡಬಾರದು ಅನ್ನುವಂತಹ ಒಂದು ರಕ್ಷಣೆಯನ್ನ ಮಾಡಿಕೊಂಡು ತಮ್ಮ ಭ್ರಷ್ಟಾಚಾರವನ್ನ ಮುಚ್ಚಿಟ್ಕೊಳ್ಳೋ ಪ್ರಯತ್ನವನ್ನ ಮಾಡಿದ್ರು. ಎರಡನೇದು ಬಹಳ ದೊಡ್ಡ ಆಘಾತಕಾರಿ ಕೆಲಸ, ಜುಲೈ 25ಕ್ಕೆ ಐಪಿಎಸ್ ಅಧಿಕಾರಿ ಮನೀಶ್ ಕರ್ವೇಕರ್ ಅವರನ್ನ ಲೋಕಾಯುಕ್ತ ಎಡಿಜಿಪಿಯಾಗಿ ಆದೇಶವನ್ನ ಹೊರಡಿಸ್ತಾರೆ. ಬಹುತೇಕ ಭಾರತದ ಇತಿಹಾಸದಲ್ಲಿಯೇ ಎಲ್ಲೆಲ್ಲಿ ಲೋಕಾಯುಕ್ತ ಇದೆ ಅಲ್ಲಿ ಇಂಥದ್ದೊಂದು ಆದೇಶ ಬಂದಿರಲಿಕ್ಕಿಲ್ಲ. ಅಂತಹ ಆದೇಶವನ್ನ ಮುಖ್ಯಮಂತ್ರಿಗಳು ಹೊರಡಿಸಿದ್ರು. ಏನು, ಮನೀಶ್ ಕರ್ವೇಕರ್ ಅವರನ್ನ ಲೋಕಾಯುಕ್ತ ಎಡಿಜಿಪಿಯಾಗಿ ಆದೇಶವನ್ನ ಹೊರಡಿಸಿ ಮುಂದೆ ಎಸ್ಐಟಿಯ ಚೀಫ್ ಆಗಿ ಅಡಿಷನಲ್ ಚಾರ್ಜ್ ಅನ್ನು ಮುಂದುವರಿಸ್ತಾರೆ. ಲೋಕಾಯುಕ್ತ ಅಟಾನಮಸ್ ಬಾಡಿ, ಸ್ವಾಯತ್ತ ಸಂಸ್ಥೆ, ಅದು ಯಾವ ಪೊಲಿಟಿಷಿಯನ್ ಅಂಡರ್ನಲ್ಲೂ ಇರಬಾರದು ಅನ್ನುವಂಥದ್ದು ಅಪೇಕ್ಷೆ ಇರುವಂಥದ್ದು. ಆದರೆ ಮುಖ್ಯಮಂತ್ರಿಗಳು ಮನೀಶ್ ಕರ್ವೇಕರ್ ಅವರಿಗೆ ಲೋಕಾಯುಕ್ತದ ಅಟಾನಮಸ್ ಬಾಡಿಗೆ ಟ್ರಾನ್ಸ್ಫರ್ ಮಾಡ್ತಾರೆ, ಎಸ್ಐಟಿ ಚೀಫ್ ಆಗಿ ಅಡಿಷನಲ್ ಚಾರ್ಜ್ ಕೊಡ್ತಾರೆ. ಎಸ್ಐಟಿ ಯಾರ ಕಂಟ್ರೋಲ್ನಲ್ಲಿ ಇದೆ, ಯಾರಿಗೆ ವರದಿಯನ್ನ ಕೊಡಬೇಕು?
ಲೋಕಾಯುಕ್ತದಲ್ಲಿ ತನಿಖೆ ಮಾಡುವಾಗ ಯಾವ ಪೊಲಿಟಿಷಿಯನ್ಗೂ ಉತ್ತರ ಕೊಡೋ ಹಾಗಿಲ್ಲ. SIT chief ಆಗಿ ಪ್ರತಿ ಹಂತದ ಬೆಳವಣಿಗೆಯನ್ನ ವರದಿ ಮಾಡಿಕೊಳ್ಳೋದು ಗೃಹ ಸಚಿವರ ಮುಂದೆ, ಮುಖ್ಯಮಂತ್ರಿಗಳ ಮುಂದೆ. ಅಂದ್ರೆ ಒಂದು ಕಡೆ ಸಂಪೂರ್ಣ ಅಟೋನಮಸ್, ಇನ್ನೊಂದು ಕಡೆ ಕಂಟ್ರೋಲ್ ಹೇಗೆ ಇಟ್ಕೊಂಡ್ರು? ಎರಡನೇದು, SITಯ ಮೇಲೆ ವಿಶ್ವಾಸಾರ್ಹತೆ ಹೊರಟು ಹೋಗಿದೆ. ಇತ್ತೀಚಿನ ನ್ಯಾಯಾಲಯದ ಪ್ರಕರಣಗಳಲ್ಲಿ ಅಬ್ಸರ್ವೇಷನ್ ಅನ್ನ ಗಮನಿಸಿದಾಗ SIT ಯಾರದ್ದೋ ಓಲೈಕೆಗಾಗಿ ಕೆಲಸ ಮಾಡ್ತಾ ಇರುವಂತದ್ದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಇದರಲ್ಲಿ ಮನೀಶ್ ಕರ್ವೇಕರ್ ಅವರಿಗೆ SIT chief ಆಗಿ ಇವರಿಗೆ ಜವಾಬ್ದಾರಿಯನ್ನ ಕೊಟ್ಟಿರುವಂತದ್ದು ಒಂದು ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ ಹಗರಣವನ್ನ ತನಿಖೆ ಮಾಡೋದು, ಎರಡನೇದು ಕ್ರಿಪ್ಟೋ ಕರೆನ್ಸಿ ಹ್ಯಾಕಿಂಗ್ ಸ್ಕ್ಯಾಮ್ ಅನ್ನ ತನಿಖೆ ಮಾಡುವಂತದ್ದು. ಸನ್ಮಾನ್ಯ ಈ ಪೊಲೀಸ್ ಅಧಿಕಾರಿಗಳು SIT head ಆಗಿ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ನಾಗೇಂದ್ರ ಅವರಿಗೆ ಕ್ಲೀನ್ ಚಿಟ್ ಅನ್ನ ಕೊಟ್ಬಿಟ್ರು. ಇದು ಈಗ ರಾಜ್ಯದ ಜನತೆಯ ಮುಂದೆ ಸಂಶಯ ಕಾಡ್ತಾ ಇದೆ. ಇಡಿಯಲ್ಲಿ ಈ ಹಣ ದುರ್ಬಳಕೆ ಆಗಿದೆ, ಇದು ಬಳ್ಳಾರಿ ರಾಯಚೂರು ಲೋಕಸಭೆಗೆ ಈ ಹಣ ದುರ್ಬಳಕೆ ಆಗಿದೆ, ಹಣ ಹೆಂಡವನ್ನ ಹಂಚೋದಕ್ಕೆ ಇದನ್ನು ಬಳಸಿದ್ದಾರೆ ಅಂತೇಳಿ ವರದಿ ಕೊಟ್ಟಿದೆ. ಆದ್ರೆ ಇವರೇ ಲೀಡ್ ಮಾಡಿರುವಂತಹ SIT Nagendra ಅವರ ಹೆಸರನ್ನ ಕೈಬಿಟ್ಟಿದೆ. ಇದೊಂದು ಸಂಶಯ. SIT head ಆಗಿ ಇವರು ಕ್ರಿಪ್ಟೋ ಕರೆನ್ಸಿಯ ತನಿಖೆಯನ್ನ ಇಲ್ಲಿಯವರೆಗೆ ಏನು ಮಾಡಿದ್ರು?